ಹಾಯ್ ಸ್ನೇಹಿತರೆ, welcome back to my channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊತೀವಿ, ನಾವು ಕೂಡ ಚೆನ್ನಾಗಿದ್ದೀವಿ. ನೋಡಿ, ನಾನು ಡೈಲಿ ರುಟೀನ್ನ ಶೇರ್ ಮಾಡ್ತಾಯಿದ್ದೀನಿ. ನೋಡಿ, ನಾನು ಪಲ್ಯ ಮಾಡ್ತಾಯಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಕರಿಬೇವನ್ನ ಹಾಕ್ಕೊಂಡಿದ್ದೀನಿ. ಕರಿಬೇವು ಹಾಕಿದ್ಮೇಲೆ ನಾನಿಲ್ಲಿ ಕಟ್ ಮಾಡಿರುವಂಥ ಎರಡರಿಂದ ಮೂರು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೆ. ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡಿಬಿಟ್ಟು ಈರುಳ್ಳಿನ ಹಾಕ್ಕೊತಾ ಇದ್ದೀನಿ. ನೋಡಿ, ಈರುಳ್ಳಿ ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ಫ್ರೈನ ಮಾಡ್ಕೊತಾ ಇದ್ದೀನಿ. ನಾನು ಇವತ್ತು ಇಲ್ಲಿ ಏನು ಸೇರ್ ಮಾಡ್ತಾಯಿದ್ದೀನಿ ಅಂದರೆ ಮಡಕೆ ಕಾಳು ಮಾಡ್ತಾ ಸೇರ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಮಡಕೆ ಕಾಳು ಪಲ್ಯ ಚಪಾತಿ ಮಾಡ್ತಾಯಿದ್ದೀನಿ, ಅದನ್ನ ಸೇರ್ ಮಾಡ್ತಾಯಿದ್ದೀನಿ. ಮತ್ತು ಒಂದು ಟೊಮಾಟೊನ ಹಾಕ್ಕೊಂಡಿದ್ದೀನಿ, ಕಟ್ ಮಾಡಿರುವಂಥ ಟೊಮಾಟೊ. ಇದು ಮಡಕೆ ಕಾಳು ಅಂದರೆ ಮೊಳಕೆ ಬಂದಿಲ್ಲ ಸ್ನೇಹಿತರೆ, ನೆನೆಸಿದೆ ನೈಟು, ಬೆಳಿಗ್ಗೆ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಇದೆ ಮಡಕೆ ಕಾಳು. ಇದು ಹಾಕ್ಬಿಟ್ಟು ಇದು ಈರುಳ್ಳಿ ಎಲ್ಲ ಹಾಕಿದ್ನಲ್ಲ, ಟೊಮೊಟೊ ಹಾಕಿದೆ, ಎಣ್ಣೆಯಲ್ಲಿ ಈ ಥರ ಫ್ರೈನ ಮಾಡ್ಕೊತಾ ಇದ್ದೀನಿ. ಉಪ್ಪು ಖಾರ ಏನೂ ಹಾಕಿಲ್ಲ ಸ್ನೇಹಿತರೆ, ಇವಾಗ ಹಾಕೊಳ್ಳೋನು. ಸ್ವಲ್ಪ ಅರಿಶಿನ ಪೌಡ್ರ್ ಹಾಕ್ಕೊತಾ ಇದ್ದೀನಿ. ಮತ್ತು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊತಾ ಇದ್ದೀನಿ. ಮತ್ತು ಇದು ಉತ್ತರ ಕರ್ನಾಟಕದ ಮಸಾಲೆ ಖಾರದ ಪೌಡ್ರ್ ಹಾಕ್ಕೊತಾ ಇದ್ದೀನಿ. ನಾನು ಖಾರದ ಪೌಡ್ರು ಸ್ವಲ್ಪ ಕಡಿಮೆನೇ ಹಾಕಿದ್ದೀನಿ. ಈ ಕಾಳಿಗೆ ಜಾಸ್ತಿ ಖಾರದ ಪೌಡ್ರ್ ಹಾಕಿದರೆ ಟೇಸ್ಟ್ ಅಷ್ಟೊಂದು ಇರಲ್ಲ, ಅದಕ್ಕೆ ಕಡಿಮೆ ಹಾಕಿಬಿಟ್ಟು ಚಪಾತಿಗೆ ಸೂಪರಾಗಿ ಕಾಂಬಿನೇಷನ್ ಇರುತ್ತೆ, ಅದಕ್ಕೋಸ್ಕರ ಕಡಿಮೆನ ಹಾಕಿದ್ದೀನಿ. ಮತ್ತು ಸ್ವಲ್ಪ ನೀರನ್ನು ಹಾಕ್ಕೊತಾ ಇದ್ದೀನಿ, ಜಾಸ್ತಿ ಏನಿಲ್ಲ, ಒಂದು ಅರ್ಧ ಗ್ಲಾಸಷ್ಟು ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಉಪ್ಪು ಖಾರ ಅರಿಶಿನ ಎಲ್ಲ ಹಾಕಿದ್ದೇವಲ್ಲವ, ಅದು ಈ ಥರ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಮಿಕ್ಸ್ ಆಗ್ತಾಯಿದೆ. ಸ್ವಲ್ಪ ಬೇಯಿಸ್ಕೋಬೇಕು, ಬೇಯಿಸ್ಕೋಬೇಕಲ್ವ, ಒಂದು ಹತ್ತು ನಿಮಿಷ ಅದು ನೀರು ಡ್ರೈ ಆಗುವವರೆಗೂ ಬೇಯಿಸ್ಕೊಂಡ್ರೆ ಹಸಿ ವಾಸನೆ ಇರುತ್ತೆ ಎಲ್ಲ ಹೋಗುತ್ತೆ. ಹಾಗಾಗಿಬಿಟ್ಟು ನೋಡಿ, ಈ ಥರ ಪಲ್ಯ ನೋಡಿ ಹೇಗಾಗಿದೆ. ಮಡಕೆ ಕಾಳು ಚಪಾತಿ ಪಲ್ಯ ತುಂಬ ಟೇಸ್ಟಿ ಸೂಪರಾಗಿರುತ್ತೆ ಸ್ನೇಹಿತರೆ. ನೋಡಿ, ಪಲ್ಯ ರೆಡಿಯಾಗಿದೆ. ಸೂಪರಾಗಿ ಮಡಕೆ ಕಾಳು ಪಲ್ಯ ತುಂಬ ಟೇಸ್ಟಿಯಾಗಿ ಇದೆ. ನೋಡಿ, ಇವಾಗ ನಾನು ಹಂಚ ಇಕ್ತಾಯಿದ್ದೀನಿ. ನಾನು ಇವಾಗ ಚಪಾತಿ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ನಾನಿಲ್ಲಿ ಗೋಧಿ ಹಿಟ್ಟನ್ನು ಕಲಸಿದ್ದೀನಿ. ಮತ್ತು ನೋಡಿ, ಎಣ್ಣೆ ಹಾಕಿಬಿಟ್ಟು ನಾನು ಚಪಾತಿನ ಮಾಡ್ಕೊತಾ ಇದ್ದೀನಿ. ಆ ಮಡಕೆ ಕಾಳು ಪಲ್ಯಗೆ ಚಪಾತಿ ಸೂಪರಾಗಿರುತ್ತೆ ಸ್ನೇಹಿತರೆ. ಮಡಕೆ ಕಾಳು ಪಲ್ಯ ಮಾಡಿದರೆ ಚಪಾತಿ ನೋಡಿ ಹೇಗೆ ಉಬ್ಬು ಬರ್ತಾಯಿದೆ ಆ ಚಪಾತಿ ಮತ್ತು ಮಡಕೆ ಕಾಳು ಪಲ್ಯ. ಮತ್ತು ಇನ್ನೊಂದು ವೆರೈಟಿ ಮಾಡ್ತೀನಿ ಸ್ನೇಹಿತರೆ. ನಾನು ಏನಂದರೆ ಚಪಾತಿ ಜೊತೆ ಹೊಸ ವೆರೈಟಿ ಒಂದು ಸಿಂಪಲ್ಲಾಗಿ ಪಾಕನ ಮಾಡಿಬಿಟ್ಟು ಸೇರ್ ಮಾಡ್ತೀನಿ. ಇವಾಗ ಚಪಾತಿ ಮಾಡ್ಕೊತಾ ಇದ್ದೀನಲ್ವ, ನೋಡಿ, ಬೆಳಗ್ಗೆ ಬೇಗ ತಿಂಡಿಗೆ ನಾನು ಚಪಾತಿ ಮತ್ತು ಪಲ್ಯ ಮಾಡ್ಕೊತಾ ಇದ್ದೀನಿ. ಇವಾಗ ನೋಡಿ, ಚಪಾತಿ ಮಾಡಿದ್ದೀನಿ ಸ್ನೇಹಿತರೆ, ಕಾಳು ಪಲ್ಯನೂ ರೆಡಿಯಾಗಿದೆ. ಇವಾಗ ಬಾಕ್ಸ್ನ ಹಾಕ್ತಾಯಿದ್ದೀನಿ. ಯಜಮಾನ್ರು ಡ್ಯೂಟಿಗೆ ಹೋಗ್ತಾ ಇದ್ದಾರಲ್ಲ, ಅದಕ್ಕೋಸ್ಕರ ನೋಡಿ ಬಾಕ್ಸಲ್ಲಿ ಹಾಕ್ತಾಯಿದ್ದೀನಿ ಸ್ವಲ್ಪ ಪಲ್ಯ ಮತ್ತು ಚಪಾತಿನ ಬಾಕ್ಸ್ಗೆ ಹಾಕ್ತಾಯಿದ್ದೀನಿ ನಾನು. ತಿಂಡಿ ತಿನ್ನಲ್ಲ ಅಂದರು, ಅದಕ್ಕೆ ಅಲ್ಲೇ ತಿಂತಾರಂತೆ, ಅದಕ್ಕೆ ನಾಲ್ಕೈದು ಚಪಾತಿ ಹಾಕ್ತಾಯಿದ್ದೀನಿ ಎರಡು ಟೈಮ್ಗೆ.
ಬಾಕ್ಸ್ನ ಹಾಕಿಬಿಟ್ಟು ಇವಾಗ ರೆಡಿ ಮಾಡಿ ಕಳಿಸ್ತೀನಿ ಮಾಮನಿಗೆ. ಡ್ಯೂಟಿಗೆ ಹೋಗ್ತಾ ಇದ್ದಾರೆ. ಮತ್ತು ನೋಡಿ ಬಾಗಿಲೆಲ್ಲ ತೊಳೆದಿದ್ದೀನಿ ಸ್ನೇಹಿತರೆ, ರಂಗೋಲಿ ಎಲ್ಲ ಬಿಡಿಸಿದ್ದೀನಿ. ಬೆಳಿಗ್ಗೆ ಟ ಆರು ಗಂಟೆ ಆರೂವರೆ ಆಗಿತ್ತು. ಮತ್ತು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಪಾತ್ರೆ ಎಲ್ಲ ತೊಳ್ಕೊಂಡಿದ್ದೀನಿ ಸ್ನೇಹಿತರೆ. ಪಾತ್ರೆ ಎಲ್ಲ ತೊಳ್ಕೊಂಡು ಅಡುಗೆ ಮನೆ ಕ್ಲೀನ್ ಮಾಡಿ ಕೆಲಸ ನೋಡಿ, ಮನೇಲಿದ್ದರೆ ಹೆಣ್ಮಕ್ಳಿಗೂ ಕೆಲಸ ಇದ್ದೇ ಇರುತ್ತಲ್ವ. ಮತ್ತು ನೋಡಿ ನಾನು ಪಾತ್ರೆ ಎಲ್ಲ ತೊಳೆದಾದ್ಮೇಲೆ ಪ್ರಜ್ಜು ಸ್ನಾನ ಮಾಡ್ಕೊಂಡು ಬಂದ. ಮತ್ತು ಚಪಾತಿ ಮಾಡಿದ್ನಲ್ಲ, ಬಿಸಿ ಮಾಡಿಕೊಡ್ತೀನಿ ಮತ್ತು ಪ್ರಜ್ಜುಗೆ ಚಪಾತಿ. ಇಲ್ಲಿ ಕೊಬ್ಬರಿ ಮತ್ತು ಶುಂಠಿ ಬೆಲ್ಲನ ತಗೊಂಡಿದ್ದೀನಿ. ಏನಕ್ಕೆ ಸ್ನೇಹಿತರೆ ಅಂದರೆ ಇದು ಬೆಲ್ಲದ ಪಾಕ ಮಾಡ್ತಾಯಿದ್ದೀನಿ. ಬೆಲ್ಲದ ಪಾಕ ಮಾಡಿಲ್ಲ ಅಂದರೆ ನಮ್ಮ ಪ್ರಜ್ಜು ಚಪಾತಿ ತಿನ್ನಲ್ಲ. ಹಾಗಾಗಿಬಿಟ್ಟು ನಮ್ಮ ಪ್ರಜ್ಜುಗೆ ಈ ಥರ ಬೆಲ್ಲದ ಪಾಕನ ಮಾಡಿಕೊಡ್ತಾಯಿದ್ದೀನಿ. ಎಣ್ಣೆ ಬಿಸಿ ಆಗಿದೆ, ನೀವು ಬೇಕಂದರೆ ತುಪ್ಪನೂ ಹಾಕ್ಕೋಬೋದು. ನಾನು ಎಣ್ಣೆ ಬಿಸಿ ಆದಮೇಲೆ ಇಲ್ಲಿ ಬೆಲ್ಲನ ಹಾಕ್ಕೊಂಡಿದ್ದೀನಿ ಸ್ವಲ್ಪ. ನೋಡಿ ಸ್ವಲ್ಪ ಕಲರು ಚೇಂಜ್ ಆಗೋವರೆಗೂ ಬೆಲ್ಲನ ಚೆನ್ನಾಗಿ ಮಿಕ್ಸ್ನ ತಿರುಗಿಸ್ತಾ ಇರಬೇಕು. ಮತ್ತು ಜಜ್ಜಿರುವಂಥ ಒಂದು ಶುಂಠಿ ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ. ಮತ್ತು ತುರಿದಿರುವಂಥ ತೆಂಗಿನಕಾಯಿನ ಹಾಕ್ಕೊತಾ ಇದ್ದೀನಿ. ತೆಂಗಿನಕಾಯಿ ಮತ್ತು ಶುಂಠಿ ಹಾಕಿಬಿಟ್ಟು ಬೆಲ್ಲ ಹಾಕಿದ್ನಲ್ಲ, ಅದರಲ್ಲಿ ಸ್ವಲ್ಪ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಅದರಲ್ಲಿ ಚಕ್ಕೆ, ಲವ ಲವಂಗ ಮತ್ತು ಕಾಳು ಮೆಣಸು ಹಾಕ್ಕೋಬೇಕು ಸ್ನೇಹಿತರೆ. ನಾನು ಮೂರು ಇರಲಿಲ್ಲ, ಹಾಗಾಗಿಬಿಟ್ಟು ಹಾಕಿಲ್ಲ. ನೋಡಿ ಈ ಥರ ಮಿಕ್ಸ್ ಮಾಡಾದಮೇಲೆ ಹೇಗೆ ಕಾಣ್ತಾ ಇದೆ ನೋಡಿ ಪಾಕ ಥರ. ಇದಕ್ಕೆ ಇವಾಗ ನೋಡಿ ನಾವು ಸ್ವಲ್ಪ ನೀರನ್ನು ಹಾಕೋಬೇಕು ಅದಕ್ಕೆ. ನೋಡಿ ಪಾಕ ರೆಡಿ ಆಗುತ್ತೆ. ಪಾಕ ಆದಮೇಲೆ ನಾವು ಸ್ವಲ್ಪ ನೀರನ್ನು ಹಾಕ್ಕೋಬೇಕು. ಜಾಸ್ತಿ ಅಂಟು ಪಾಕ ಥರ ಅಲ್ಲ ಸ್ನೇಹಿತರೆ, ಅಂಟು ಪಾಕ ಮಾಡೋಂಗಿಲ್ಲ. ನೋಡಿ ಇವಾಗ ಕುದಿ ಬರ್ತಾ ಇದೆ ಅಲ್ವಾ, ಕುದೀತಾ ಇದೆ ನೋಡಿ. ಇವಾಗ ಪ್ರಜ್ಜುಗೆ ಹಾಕ್ಕೊಡ್ತೀನಿ. ಇವಾಗ ಕುದೀತಾ ಇದೆ ನೋಡಿ, ನೋಡ್ತಾ ಇರ್ಬೋದು. ಬೆಲ್ಲದ ಪಾಕನೂ ರೆಡಿಯಾಗಿದೆ, ಮಡಕೆ ಕಾಳು ಪಲ್ಯನೂ ರೆಡಿಯಾಗಿದೆ. ಇವಾಗ ಬಿಸಿ ಬಿಸಿ ಚಪಾತಿ ಹಾಕ್ಕೊಡ್ತೀನಿ ಸ್ನೇಹಿತರೆ. ಬೆಳಿಗ್ಗೆ ಮಾಮಾಗೆ ಎಷ್ಟು ಬೇಕು ಅಷ್ಟೇ ಮಾಡಿದೆ ಚಪಾತಿ. ಇವಾಗ ಪ್ರಜ್ಜುಗೆ ಹಾಕ್ಕೊಡ್ತಾ ಇದ್ದೀನಿ ನೋಡಿ. ಬೆಲ್ಲದ ಪಾಕ ರೆಡಿಯಾಗಿದೆ, ನೋಡ್ತಾ ಇರ್ಬೋದು. ತುಂಬ ಟೇಸ್ಟಿಯಾಗಿರುತ್ತೆ ಸ್ನೇಹಿತರೆ ಬೆಲ್ಲದ ಪಾಕ ಜೊತೆ ಚಪಾತಿ ಮತ್ತು ಹೋಳ್ಗೆನೂ ಅಷ್ಟೇ. ಒಬ್ಬಿಟ್ಟು ಏನಾದರೂ ಮಾಡಿದ್ರೆ ನಮ್ಮ ಪ್ರಜ್ಜು ಬೆಲ್ಲದ ಪಾಕ ಜೊತೆ ಹೋಳ್ಗೆ ತಿನ್ನೋದು ತುಂಬ ಇಷ್ಟ ಅವನಿಗೆ. ಇದು ಆ್ಯಕ್ಚುಲಿ ಕಾಯಿ ಹಾಕಿಲ್ಲ ಅಂದರೆ ಸೋಸ್ಕೋಬೋದು ಸ್ನೇಹಿತರೆ. ನಾನು ಕಾಯಿ ಹಾಕಿದ್ದೀನಲ್ವ, ಅದಕ್ಕೆ ಸೋಸ್ತಾ ಇಲ್ಲ. ಬೆಲ್ಲದ ಪಾಕ ಮತ್ತು ಮಡಕೆ ಕಾಳು ಪಲ್ಯನ ಒಂದು ತಟ್ಟೆಯಲ್ಲೇ ಹಾಕ್ಕೊತಾ ಇದ್ದೀನಿ ನೋಡಿ. ಇವಾಗ ನಮ್ಮ ಪ್ರಜ್ಜುಗೆ ಊಟಕ್ಕೆ ಕೊಡ್ತೀನಿ. ಅವನಿಗೆ ಬೆಲ್ಲದ ಪಾಕ ಇಲ್ಲ ಅಂದರೆ ಏನೋ ಒಂಥರ ತಿನ್ನಲ್ಲ ಅವ್ನು ಚಪಾತಿ ಜಾಸ್ತಿ ನಮ್ಮ ಪ್ರಜ್ಜು. ಮತ್ತು ನೋಡಿ ಕಡಲೆ ಬೀಜ ಚಟ್ನಿನ ಹಾಕ್ಕೊಂಡಿದ್ದೀನಿ, ಶೇಂಗಾ ಚಟ್ನಿ ಮತ್ತು ಚಪಾತಿನ ಹಾಕಿ ನಮ್ಮ ಪ್ರಜ್ಜುಗೆ ಕೊಡ್ತೀನಿ ನೋಡಿ ಸ್ನೇಹಿತರೆ.
ಇವಾಗ ನಾವು ಪ್ರಜ್ಜು ಕೊಡೋಣ. ನಮ್ಮ ಪ್ರಜ್ಜು ಊಟ ಮಾಡ್ತಾ ಇದ್ದಾನೆ ನೋಡಿ. ನಾನು ಪ್ರಜ್ಜು ಜೊತೆ ತಿಂತೀನಿ, ಇಬ್ಬರು ಜೊತೆ ಕೂತ್ಕೊಂಡು ತಿಂತೀವಿ ನೋಡಿ. ಚಪಾತಿ ಪಲ್ಯ ಕ ಶೇಂಗಾ ಚಟ್ನಿ ಇದೆ, ಮತ್ತು ಇದು ಬೆಲ್ಲದ ಪಾಕ ಮಾಡಿದ್ದು ಕೊಬ್ಬರಿ ಹಾಕಿ ಚಪಾತಿ ಜೊತೆ ತುಂಬ ಚೆನ್ನಾಗಿರುತ್ತೆ.
ಬನ್ನಿ ಇವಾಗ ತಿಂಡಿ ಮಾಡೋಣ.
ನೋಡಿ ಸ್ನೇಹಿತರೆ, ನಮ್ಮ ಪ್ರಜ್ಜು ಇವಾಗ ನೋಡಿ ಚಪಾತಿ ಬೆಲ್ಲದ ಪಾಕ ಮತ್ತು ಮಡಿಕೆ ಕಾಳು ಪಲ್ಯ ಶೇಂಗಾ ಚಟ್ನಿ ಜೊತೆ ತಿಂತಾ ಇರೋದು. ಪ್ರಜ್ಜು ಹೇಗಾಗಿದೆ ತಿಂದ್ಬಿಟ್ಟು ಹೇಳು. ಶುಂಠಿ ಹಾಕಿ ಹಾಕಿ ಮಾಡಿದ್ದೀನಿ, ಕಾಯಿ ರುಬ್ಬಿ ಒಂಥರ ಚೆನ್ನಾಗಿದೆ.
ಬೆಲ್ಲದ ಪಾಕ ಸೂಪರ್ ಆಗೈತೆ. ನೀವು ಮನೇಲಿ ಮಾಡ್ತೀನಿ ಚಪಾತಿ ಜೊತೆ.
ಚಪಾತಿ ಜೊತೆ ತಿನ್ನಿ ಅಂತ ಇದ್ದಾನೆ ನೋಡಿ ನಮ್ಮ ಪ್ರಜ್ಜು. ಅವನಿಗೆ ಬೆಲ್ಲದ ಪಾಕ ಚಪಾತಿ ಅಂದರೆ ತುಂಬ ಇಷ್ಟ ನಮ್ಮ ಪ್ರಜ್ಜುಗೆ. ಮಾಡಿಲ್ಲ ಅಂದ ತಕ್ಷಣ ಸ್ನಾನ ಮಾಡ್ಕೊಂಬಂದ. ಬೆಲ್ಲದ ಪಾಕ ಮಾಡಿಲ್ಲ ಅಂದ ತಕ್ಷಣ ನಾನು ತಿಂಡಿ ತಿನ್ನಲ್ಲ ಅಂತ ಹೇಳ್ದ ಬಂದ ತಕ್ಷಣವೇ. ಆಮೇಲೆ ನಾನು ಬೆಲ್ಲದ ಪಾಕ ಮಾಡಿದ್ದೀನಿ ಅನ್ನಲ್ಲ, ಅವನಿಗೆ ತುಂಬ ಖುಷಿ ಆಯಿತು. ಅವನಿಗೆ ತುಂಬ ಅಂದರೆ ತುಂಬ ಇಷ್ಟ ಬೆಲ್ಲದ ಪಾಕ ಚಪಾತಿ. ಚಪಾತಿ ಮಾಡಿದಾಗ ಯಾವಾಗಲೂ ಬೆಲ್ಲದ ಪಾಕ ಮಾಡಿಕೊಡ್ತೀನಿ. ನೋಡಿ ಇವತ್ತಿನ ವಿಡಿಯೋ ನಾನು ಶೇರ್ ಮಾಡ್ತಾಯಿದ್ದೀನಿ. ನೀವು ಈ ಥರ ಬೆಲ್ಲದ ಪಾಕ ಚಪಾತಿ ಮಾಡ್ಕೊಂಡು ತಿನ್ನಿ. ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಬಾಯ್ ಬಾಯ್ ಮರ ಮಾಡಿಬಿಡು ಪ್ರಜ್ಜು.
ಬಾಯ್.
ಎಲ್ಲರಿಗೂ ಬಾಯ್. ಎಂಟು ತನಕ ವಾಚ್ ಮಾಡಿ ಸ್ನೇಹಿತರೆ, ವಿಡಿಯೋನ ಸಪೋರ್ಟ್ ಮಾಡಿ. ಎಲ್ಲರಿಗೂ ಬಾಯ್.